ಉದಯ್ ಸರ್, ಈಗಾಗಲೇ ಅನೇಕ ಜನರ ಒತ್ತಡ ಇತ್ತು ಮತ್ತು ರಾಜ್ಯದ ಜನತೆಯ ಆಗ್ರಹವೂ ಕೂಡ ಆಗಿತ್ತು ಅನ್ನುವಂಥ ಒಂದು ಕಾರಣಕ್ಕೆ SIT ತನಿಖೆಗೆ ಆದೇಶವನ್ನು ನೀಡುತ್ತೆ ಸರ್ಕಾರ. ಸರ್ಕಾರದ ಆದೇಶದಂತೆ SIT ರಚನೆಯಾಗುತ್ತೆ. ಇಲ್ಲಿ ತನಕ ತನಿಖೆ ಹಂತಗಳು ನಡೆಯಿತು. ಈಗ ಯಾವುದೇ ತಲೆಬುರುಡೆಗಳು ಸಿಗಲಿಲ್ಲ ಅನ್ನುವಂಥ ಒಂದು ಕಾರಣದಿಂದಾಗಿ ಈಗ ಏಕಾಏಕಿಯಾಗಿ ಮಧ್ಯಂತರ ವರದಿಯನ್ನು ಕೇಳ್ತಾ ಇದೆ ವಿಪಕ್ಷಗಳು. ಬಟ್ ನೇರವಾದಂಥ ಆರೋಪ ಸರ್ಕಾರದ ಮೇಲಿರುವಂಥದ್ದು, ಒಂದು ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಆಗಿರುವಂಥ ಒಂದು ಧರ್ಮಸ್ಥಳ ಕ್ಷೇತ್ರದ ಹೆಸರನ್ನು ಹಾಳು ಮಾಡಬೇಕು ಅಂತ ಹೇಳಿ ಕೆಲವೊಂದು ಬಾಹ್ಯ ಮೂಲಗಳ ಜೊತೆಯಾಗಿ ಸರ್ಕಾರ ಕೈ ಜೋಡಿಸಿದೆ. ಹಾಗಾಗಿ ಸರ್ಕಾರ ಇಂತಹ ಪ್ರಕರಣದಲ್ಲಿ SITಯನ್ನು ರಚಿಸಿ ಈ ಒಂದು ಷಡ್ಯಂತ್ರ ನೇರವಾಗಿ ಅವರೇ ಹೇಳೋ ಪ್ರಕಾರ ಷಡ್ಯಂತ್ರವನ್ನು ಮಾಡಲಾಗಿದೆ. ಆ ಷಡ್ಯಂತ್ರದಲ್ಲಿ ಸರ್ಕಾರನೂ ಕೂಡ ಕೈ ಜೋಡಿಸಿದೆ ಅಂತ ಹೇಳಿ. ಸೊ ನಿಜ ಸರ್ಕಾರದ ಚಿಂತನೆ ಅದೇ ರೀತಿಯಾಗಿದೆಯಾ?
ನೋಡಿ, ಕಳೆದ ಬಾರಿಯೂ ಕೂಡ ನಾನು ಈ SIT ರಚನೆಯ ಬಗ್ಗೆ ಏನು ಡಿಬೇಟ್ ಮಾಡಿದರು, ಆವಾಗ ಕೂಡ ನಾನು ಡಿಬೇಟಲ್ಲಿ ಕೂತಿದ್ದೆ.
ಎಸ್. ಹ್ಮ್
ಆವಾಗ ಕೂಡ ನಾನು ಹೇಳಿದ್ದು ಒಂದೇ ವಿಚಾರ. ಈಗ ಒಬ್ಬನನ್ನು ಕಳ್ಳ ಅಂತೇಳಿ ಪ್ರೂವ್ ಮಾಡಬೇಕಾದ್ರೆ ಮೂರು ವಿಧಾನ ಇದೆ. ಅವನನ್ನು ಕಳ್ಳ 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 ಅಂತ ಹೇಳಬೇಕು, ಅಥವಾ ನಾವು ಅವನನ್ನು ಕಳ್ಳತನ ಮಾಡಿದ್ದನ್ನು ನೋಡಿದ್ದಿರಬೇಕು, ಅಥವಾ ಕೋರ್ಟ್ ಮುಖಾಂತರ ಅವ ಕಳ್ಳ ಅಂತ ಹೇಳಿ ತೀರ್ಮಾನ ಆಗಿದ್ದಿರಬೇಕು. ಈಗ ಧರ್ಮಸ್ಥಳದ ವಿಚಾರವಾಗಿ ಅಲ್ಲಿ ಏನು ನಡೆದಿದೆ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ. ಸೊ ಕೂಲಂಕುಷವಾದಂತಹ ಒಂದು ಪರಿಶೀಲನೆ ನಡೀಲಿ, ಎಲ್ಲರಿಗೂ ಅದರ ಒಂದು ಸತ್ಯಾಸತ್ಯತೆ ಏನು ಅಂತ ಹೇಳಿ ಒಂದು ತಿಳಿಯಲಿ. ಅದಾದ ಮೇಲೆ ಮತ್ತೆ ಒಂದು ವೇಳೆ ಈಗ ನೋಡಿ, ಇವತ್ತು ಕೂಡ ಸದನದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಕೆಲವೊಂದು ಅಂಶಗಳನ್ನು ನಮ್ಮ ಗೃಹ ಸಚಿವರು ಕೊಟ್ಟರು.
ಹ್ಮ್
ಯಾಕಂದರೆ ಪೂರ್ತಿಯಾಗಿ ಕೊಡಲಿಲ್ಲ. ಯಾಕೆ ಪೂರ್ತಿಯಾಗಿ ಕೊಡಲಿಲ್ಲ ಯಾಕಂತ ನೋಡಿ, ಸದನದಲ್ಲಿ ಬಹುಶಃ ನೋಡಿದ್ದಿರ್ಬೋದು, ಇವತ್ತು ಈ ನಮ್ಮ ವಿಪಕ್ಷ ನಾಯಕರು ಆದ ಆರ್ ಅಶೋಕ್ರವರು ಒಂದು ಸ್ಟೇಟ್ಮೆಂಟ್ ಮಾಡಿದರು. ಏನೋ ಒಂದು ಗುಂಡಿ ಅಗೆದು ಅಲ್ಲಿ ಇಲ್ಲಿ ಸಹ ಸಿಗಲಿಲ್ಲ, ಇಲ್ಲಿ ಇವರು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಒಂದು ಸೊಳ್ಳೆ ಕೂಡ ಸಿಗಲಿಲ್ಲ ಅಂತ ಹೇಳುವಂಥ ಒಂದು ವಿಚಾರವನ್ನು ಹೇಳಿದರು.
ಹ್ಮ್ ಹ್ಮ್ ಹ್ಮ್
ನೋಡಿ, ಕ್ರಿಮಿನಲ್ ಪ್ರೊಸೀಜರ್ ಆ್ಯಕ್ಟ್ ಪ್ರಕಾರ ಯಾವುದೇ ಒಂದು SIT formation ಆದರೆ ಕೂಡ ಅದು ಯಾವುದೇ ರೀತಿಯಾದಂತಹ ಸರ್ಕಾರಕ್ಕೆ ರಿಪೋರ್ಟ್ ಕೊಡಲಿಕ್ಕೆ ಅದಕ್ಕೆ ಅಧಿಕಾರ ಇಲ್ಲ. ಅದಕ್ಕೆ ಕೊಡಬೇಕಾದದ್ದು ಅಲ್ಲಿಯ ಜುಡಿಷಿಯಲ್ ಕೋರ್ಟ್ ಏನಿದೆ, ಈಗ ನಮ್ಮದು ಈಗ ಏನು SIT formation ಆಗಿದೆ ಅದರ ಒಂದು ರಿಪೋರ್ಟನ್ನು ಅಲ್ಲಿಯ belthangady ಯ ಕೋರ್ಟ್ ಏನಿದೆ ಅಲ್ಲಿಗೆ ಈ SITಯ ಟೀಮ್ ಕೊಡಬೇಕು.
ಹ್ಮ್
ಇದರ ಬಗ್ಗೆ ಈ SITಯ ಪ್ರಮುಖರು ಯಾರಿದ್ರು, ಮುಖ್ಯಸ್ಥರು ಯಾರಿದ್ರು ಅವರು ಕೂಡ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ನಾವು ಯಾವುದೇ ರೀತಿಯಾದಂಥ ಇದರಲ್ಲಿ ನಾವು ಸ್ಟೇಟ್ಮೆಂಟ್ಗಳನ್ನು ಕೊಡುವುದಿಲ್ಲ, ಮತ್ತು ರಿಪೋರ್ಟನ್ನು ನಾವು ಕೊಡುವುದಿಲ್ಲ. ಮಧ್ಯಂತರ ಆಗಿದ್ದಿರ್ಬೋದು ಅಥವಾ ಅಂತಿಮ ರಿಪೋರ್ಟ್ ಯಾವುದೇ ಆಗಿದ್ದಿರ್ಬೋದು, ನಾವು ಇದನ್ನು ಕೊಡುವುದಿಲ್ಲ. ಇದನ್ನು ನಾವು ನೇರವಾಗಿ ಕೊಡುವಂಥದ್ದು ಅಲ್ಲಿಯ belthangady ಯ ಕೋರ್ಟಿಗೆ ಅಂತ ಹೇಳ್ತಾರೆ. ಇದು ಇದರಲ್ಲಿರುವಂತಹ ಒಂದು ಪ್ರೊಸೀಜರ್. ಮತ್ತು ಇನ್ನೊಂದು ಎಂತ ಅಂತ ಹೇಳಿದರೆ ನೋಡಿ, ಏನು ನಡೆದಿದೆ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ ಸ್ವಾಮಿ. ಅಲ್ಲಿ ಕೆಲವರು ಹೇಳ್ತಾರೆ ಅಲ್ಲಿ ಏನು ಸಿಕ್ಕಿಲ್ಲ, ಓಕೆ, ಕೆಲವರು ಹೇಳ್ತಾರೆ ಏನೋ ಸ್ವಲ್ಪ ಸಿಕ್ಕಿದೆ. ನಿಜವಾಗಿ 100% ಅಕ್ಯುರೇಟ್ ಆದಂತಹ ಮ್ಯಾಟರ್ ಯಾರಿಗೂ ಸಿಕ್ಕಲಿಲ್ಲ. ಖಾಲಿ ಎಲ್ಲರೂ ಗಾಳಿಯಲ್ಲೇ ಗುಂಡು ಹೊಡಿತಾ ಇದ್ದಾರೆ. ನಿಜವಾದಂತಹ ರಿಪೋರ್ಟ್ ಏನಿದೆ ನೋಡಿ, SIT ಅವರ ಹತ್ರ ಭದ್ರವಾಗಿದೆ. ಅದರ ಪ್ರಾಪರ್ ಆದಂತಹ ಒಂದು ರಿಪೋರ್ಟು ಸರ್ಕಾರದ ಹತ್ರ ಕೂಡ ಇಲ್ಲ. ಯಾಕಂದರೆ ಸರ್ಕಾರಕ್ಕೆ ಕೊಡುವ ಅಧಿಕಾರ ಇವರಿಗೆ ಇಲ್ಲ. ಎಲ್ಲ ಊಹಾಪೋಹಗಳೇ, ಹಾಗೆ ಅಂತೆ ಹೀಗೆ ಅಂತೆ ಅದು ಅಂತೆ ಇದು ಅಂತೆ ಎಲ್ಲ ಅಂತೆಗಂತೆಗಳ ಸಂತೆಯೇ ನಡೀತಾ ಇದೆ ಹೊರತು ಯಾವುದು ಕೂಡ ಒಂದು ನಿರ್ದಿಷ್ಟವಾದಂತಹ ರಿಪೋರ್ಟ್ಗಳು ಬರ್ತಿಲ್ಲ. ಅದರಿಂದ ಇಲ್ಲಿ ಏನಂತ ಹೇಳಿದರೆ, ತಾಳಿದವನು ಬಾಳಿಯಾನು, ನಾವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ರಿಪೋರ್ಟ್ ಈಗ ನೋಡಿ, ಈಗ ಜಸ್ಟ್ ಕಳೆದ ಜುಲೈ ತಿಂಗಳ 21, 22 ತಾರೀಕಿಗೆ ಏನೋ ಈ ಪ್ರೊಸೀಜರ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಈಗ ತಾನೇ ಅವರು ಸ್ಯಾಂಪ್ಲಿಂಗ್ ಎಲ್ಲ ಕಲೆಕ್ಟ್ ಮಾಡಿದ್ದಾರೆ. ಗೃಹ ಸಚಿವರು ಹೇಳಿದ ಹಾಗೆ ಈಗ ಸ್ಯಾಂಪ್ಲಿಂಗ್ ಕಲೆಕ್ಟ್ ಮಾಡಿದ್ದಾರೆ, ಖಾಲಿ ಎಕ್ಸ್ಕರ್ಷನ್ಸ್ ಮಾತ್ರ ನಡೆದಿರುವಂಥದ್ದು, ರಿಪೋರ್ಟ್ಗೆ ಕಳಿಸಿದ್ದೇವೆ. ಓಕೆ, ಮತ್ತು ಅದು ಅಲ್ಲದೆ ಕೆಲವು ವಿಚಾರಗಳು ಬಂತು, ಎಲ್ಲಿಯೂ ಕೂಡ ಖಾಲಿ ಮಣ್ಣು, ಎಷ್ಟು ಮಣ್ಣಾಗಿದ್ರು ಅಲ್ಲಿ ಏನು ಸಿಕ್ಕಿಲ್ಲ, ಮೂಳೆ ಕೂಡ ಸಿಕ್ಕಿಲ್ಲ ಅಂತೇಳಿ ಅದರ ಬಗ್ಗೆ ಸ್ಪಷ್ಟೀಕರಣ ಕೂಡ ಒಂದು ಸಣ್ಣ ಮಟ್ಟದ ಸ್ಪಷ್ಟೀಕರಣ ಸಚಿವರು ಕೂಡ ಕೊಟ್ಟಿದ್ದಾರೆ. ಯಾಕಂತೇಳಿದರೆ ಕೆಲವೊಂದೊಂದು ಈ ಮಣ್ಣಿನಲ್ಲಿ ಆಸಿಡ್ ಅಂಶ ಇದ್ದದ್ರಿಂದ ಅದರಲ್ಲಿ ಬೇಗ ಕರಗಿ ಹೋಗ್ತವೆ. ಸೊ ಆ ಮಣ್ಣಿನ ಸ್ಯಾಂಪಲ್ಗಳನ್ನು ಕೂಡ ಫೊರೆನ್ಸಿಕ್ ಲ್ಯಾಬ್ಗಳಿಗೆ ಕಳಿಸಿದೆ, FLSಗಳಿಗೆ ಏನು ಅವರಿಗೆ ಸಿಕ್ಕಿದಂಥ ಎಲುಬುಗಳಿವೆ, ಮೂಳೆಗಳಿವೆ, ಅದನ್ನೆಲ್ಲವನ್ನು ಕಳಿಸಿದ್ದಾರೆ. ಸೊ ಹಾಗಿರುವಾಗ ಈಗ ಏನಾಗಿದೆ ಅಂತ ಹೇಳಿದರೆ, ಇನ್ನೂ ಕೂಡ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಲಿಲ್ಲ. ಈಗ ಜಸ್ಟ್ ಒಂದು ನಾವು ಏನು ಮ್ಯಾಚ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಈಗ ಜಸ್ಟ್ ಈಗ ನಾವು ಗ್ರೌಂಡಿಗೆ ಇಳಿದದಷ್ಟೇ ಇವಾಗ. ಸೊ ಹಾಗಿರುವಾಗ ಮುಂದಿನ ದಿನಗಳಲ್ಲಿ ಇದು ಏನೋ ಒಂದು ತಿಂಗಳು 2 ತಿಂಗಳು ಆ ಥರ ನಡೆಯುವಂತಹ ಇನ್ವೆಸ್ಟಿಗೇಷನಲ್ಲಿ ಇದರಲ್ಲಿ ವರ್ಷಗಟ್ಟಲೆ ಕೂಡ ನಡಿಬಹುದು. ರಿಪೋರ್ಟಿಗೆ ನಾವು ಕಾಯಬೇಕಾಗ್ತದೆ. ಸೊ ಹಾಗಿರುವಾಗ ದಯವಿಟ್ಟು ಯಾರು ಇದ್ದಾರೆ, ಯಾರಿಗೆಲ್ಲ ಇದಕ್ಕೆ ಉತ್ತರ ಬೇಕು, ನಾವು ಸ್ವಲ್ಪ ಸಮಯ ಕಾಯಬೇಕಾಗ್ತದೆ ಇದಕ್ಕೋಸ್ಕರ.
ಅಲ್ಲ, ತಾವೇ ಈಗ ಹೇಳಿರೋ ಪ್ರಕಾರ ಈಗ ಕೇವಲ ತನಿಖಾ ಹಂತದಲ್ಲಿದೆ, ಇನ್ನೂ ವರ್ಷಗಳು ಕಾಯಬೇಕು, ಅಥವಾ FSL ವರದಿ ಬಂದ ಬಳಿಕವೇ ಈಗ ಸಿಕ್ಕಿರುವಂತಹ ಮೂಳೆಗಳಿಗೆ ಸಂಬಂಧಪಟ್ಟಂತೆ ಅದು ಯಾರದ್ದು, ಎಷ್ಟು ವರ್ಷ ಹಳೆಯದ್ದು ಅನ್ನುವಂಥದ್ದು ಗೊತ್ತಾಗುತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಇದೆ.
ಖಂಡಿತ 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 ಖಂಡಿತ. ನೋಡಿ, ಮತ್ತು
ಈಗ ತಾನೇ ಜನರು ರೋಸಿ ಹೋಗಿದ್ದಾರೆ, ಇನ್ನೂ ಕೂಡ ಕಾಯಬೇಕಂತ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ.
ನೋಡಿ
ಅಂದ್ರೆ ತಾವು ಹೇಳೋ ಪ್ರಕಾರ ಅಥವಾ ತಮ್ಮ ಸರ್ಕಾರ ಹೇಳೋ ಪ್ರಕಾರ ಆ ಕ್ಷೇತ್ರದ ವಿರುದ್ಧವಾಗಿ ಷಡ್ಯಂತ್ರಗಳು ಅಥವಾ ಅವಹೇಳನಕಾರಿಯಾದಂಥ ನಿಂದನೆಗಳು ಆಗ್ತಾನೆ ಇರಲಿ ಅಂತಾನೆ ವರ್ಷಗಟ್ಟಲೆ.
ಇಲ್ಲಿ ನೋಡಿ, ಇದೊಂದು ಅಪಪ್ರಚಾರ, ದೊಡ್ಡ ಅಪಪ್ರಚಾರ ನೋಡಿ. ಯಾಕಂತ ಹೇಳಿ ನಾನು ಫಸ್ಟ್ ಹೇಳಿದ್ದೆ ನಿಮಗೆ, ಯಾರೋ ಒಬ್ಬ ವ್ಯಕ್ತಿ ಅವನ ಮೇಲೆ ಮತ್ತೆ ಮತ್ತೆ ಒಂದು ಅಪವಾದ ಬರುವಾಗ, ವ್ಯಕ್ತಿಯಾಗಲಿ ಯಾವುದೊಂದು ಸಂಸ್ಥೆ ಆಗಲಿ ಏನೇ ಆಗಿರಲಿ, ಒಂದು ಪ್ರದೇಶ ಆಗಿರಲಿ, ಈ ಸಂಸ್ಥೆ ಬಂದಾಗ ಒಂದು ಅಪವಾದ ಬಂದಾಗ ಅದನ್ನು ನಾವು ಆಗಿಂದಾಗಲೇ ಅದನ್ನು ಅಪ್ ಫ್ರಂಟ್ ಒಂದು ಏನು ಹೇಳ್ತಾರೆ, ಒಂದು ಅದಕ್ಕೆ ಒಂದು ಜಸ್ಟಿಫಿಕೇಷನ್ ಆಗಿಂದಾಗೆ ಕೊಡ್ತಿದ್ರೆ ಇಷ್ಟೊತ್ತು ಇಷ್ಟು ಡ್ರ್ಯಾಗ್ ಆಗ್ತಿರಲಿಲ್ಲ. ನೋಡಿ, ಬಹುಶಃ ಇದು ಕೆಲಸ ಮುಂಚೆನೇ ಆಗಬೇಕಿತ್ತು, ಈಗ ಸ್ಟಾರ್ಟ್ ಆಗಿದೆ. ಇದು ಮುಂದೆ ನಾನೊಂದು ತಿಳಿದ ಪ್ರಕಾರ, ಅಂದರೆ ನಮಗೆ ಒಬ್ಬರು ಹೀಗೇನೆ ಒಂದು ನನಗೂ ಇದರದ್ದು ಏನಂತ ಹೇಳಿದರೆ, ಈಗ SIT ತನಿಖೆಗಳು ಹೇಗೆ ನಡೀತವೆ ಅದು ತೀವ್ರ ಗೌಪ್ಯವಾದಂಥ ವಿಚಾರಗಳು, ಅದನ್ನು ನಮಗೂ ಕೂಡ ಅದರಲ್ಲಿ ಆ್ಯಕ್ಸಸ್ ಇಲ್ಲ, ಯಾರಿಗೂ ಆ್ಯಕ್ಸಸ್ ಇರಲ್ಲ ಅದರಲ್ಲಿ. ಸೊ ಹಾಗಿರುವಾಗ ಇದು ಹೇಗೆ ನಡಿಬೇಕು, ಹೇಗೆ ಮಾಡಬೇಕು, ಯಾವಾಗ ಉತ್ಖನನ ಮಾಡಬೇಕು, ಯಾವಾಗ ಯಾರನ್ನು ಸ್ಟೇಷನಿಗೆ ಕರೆಸಬೇಕು, ಯಾವಾಗ ಯಾರ ವಿಚಾರಣೆ ಮಾಡಬೇಕು ಅಂತ ಬಿಟ್ಟದ್ದು SITಗೆ ಬಿಟ್ಟಿರುವಂಥ ವಿಚಾರ. ನಾವು ಅವರ ಮೇಲೆ ಹೈಪರ್ ಪ್ರೆಷರ್ ಹಾಕಿಸಿ ನೀವು ಈಗಲೇ ಮಾಡಿ ಈಗಲೇ ಮಾಡಿ ಅಂತ ಹೇಳಿ, ಯಾಕಂತೇಳಿ ಇದು ಒಂದು ವೆರಿ ಸೆನ್ಸಿಟಿವ್ ಆದಂಥ ವಿಚಾರಗಳು. ಹಾಗಿರುವಾಗ ಇದನ್ನು ನಾವು ಹೆಚ್ಚು ಪ್ರೆಷರ್ ಹಾಕಿಸಿ ಮಾಡುವಂಥದ್ದು ತಪ್ಪಾಗ್ತದೆ. ಯಾಕಂದರೆ let it take its own time. ನಾವು ಈಗ ಇಷ್ಟು ವರ್ಷದಿಂದ ನಾವು ಕಾದಿದ್ದೇವೆ ಅಂತೆ, ಇನ್ನು ಒಂದು ವರ್ಷ.
Okay
ಯಾಕಂತ ಹೇಳಿದರೆ ನೋಡಿ, ಈಗ ಯಾರ ವ್ಯಕ್ತಿಯ ಮೇಲೆ ಈ ಒಂದು ಏನು ಅಪವಾದ ಬಂದಿದೆಯೋ ಅಥವಾ ಯಾವ ಕ್ಷೇತ್ರದ ಮೇಲೆ ಯಾವ ಒಂದು ಪ್ರದೇಶದ ಮೇಲೆ ಅಪವಾದ ಬಂದಿದೆಯೋ, ಇದು ಏನು ಇವತ್ತು ನಾಳೆಗೆ ಮುಗಿದು ಹೋಗುವಂತಹ ವಿಚಾರ ಅಲ್ಲ. ಇನ್ನೂ ಸಾವಿರಾರು ವರ್ಷಗಳ ಕಾಲ ಈ ಕ್ಷೇತ್ರ ಬೆಳಗಲಿಕ್ಕೆ ಇದೆ, ಈ ಪ್ರದೇಶ ಬೆಳಗಲಿಕ್ಕಿದೆ. ಆವಾಗ ಇದನ್ನು ಈಗಿಂದ ಈಗಲೇ ಇದಕ್ಕೆ ಒಂದು ನಾವು ತಾರ್ಕಿಕವಾದಂಥ ಅಂತ್ಯ ಹಾಡಿಲ್ಲ ಅಂತ ಹೇಳಿದರೆ ಈ ಅಪವಾದವನ್ನು ನಾವು ಹೊತ್ತುಕೊಂಡೇ ಮುಂದೆ ಹೋಗಬೇಕಾಗ್ತದೆ. ನೋಡಿ, Ramayana ಕಾಲದಲ್ಲಿ ಬಹುಶಃ ನೀವು ತಿಳಿದಿದ್ದಿರಬಹುದು, ಈ ಸೀತೆಯನ್ನು ಹೇಗೆ ಅವಳು ಪತಿವ್ರತೆ ಅಂತ ಹೇಳುವ ಒಂದು ಪ್ರೂವ್ ಮಾಡಲಿಕ್ಕೋಸ್ಕರ ಒಂದು ಅಗ್ನಿ ಪ್ರವೇಶವನ್ನು ಮಾಡಿ ತಾನು ಪತಿವ್ರತೆ ಅಂತ ಹೇಳಿ ಒಂದು ಪ್ರೂವ್ ಮಾಡಿದ್ಲು.
okay ಹ್ಮ್
ಆ ರೀತಿಯಾದಂತಹ ಒಂದು ಅಗ್ನಿ ಪರೀಕ್ಷೆಯ ಕಾಲ ನಮ್ಮ ಊರಿಗೆ ಬಂದಿದೆ. ಇದು ಬೇರೆ ಯಾವುದಲ್ಲ, ನಮ್ಮ ಊರಿಗೆ.
ಓಕೆ ಓಕೆ ಹ್ಮ್
ಈಗ ನಾವು ಈ ಸಂದರ್ಭದಲ್ಲಿ ಇದನ್ನು ನಾವು ಏನು ಹೇಳ್ತಾರೆ, ಇದರಲ್ಲಿ ಹುರುಳಿಲ್ಲ, ಇದರಲ್ಲಿ ಇದು ಸುಳ್ಳು ಅಂತ ಹೇಳುವಂಥ ಒಂದು ವಿಚಾರ ಪ್ರೂವ್ ಮಾಡಲಿಕ್ಕೋಸ್ಕರ ಇದೊಂದು ಒಳ್ಳೆಯ ಒಂದು ಅವಕಾಶ. ಯಾಕಂದ್ರೆ ನೋಡಿ, ಪರಮೇಶ್ವರ್ ಸಾಹೇಬರು ಹೇಳಿದರು ಕೂಡ, ಒಂದು ವೇಳೆ ಈ ಎಲ್ಲ ಆರೋಪಗಳು ಸುಳ್ಳು ಅಂತ ಹೇಳಿ ಆದರೆ ಕ್ಷೇತ್ರದ ಹೆಸರು ಇನ್ನಷ್ಟು ವೃದ್ಧಿ ಆಗ್ತದೆ.
ಹ್ಮ್
ಈಗ ನೋಡಿ, ಆಲ್ರೆಡಿ ಜನರು ತುಂಬ ಕನ್ಫ್ಯೂಷನ್ ಆಗಿ ಬಿಟ್ಟಿದ್ದಾರೆ ಈವಾಗಲೇ ಈ ಥರದ ಕೆಲವು ಊಹಾಪೋಹಗಳು, ಹೌದು ಅಂತೆ ಕಂತೆಗಳಿಗೆಲ್ಲ.
ಓಕೆ ಓಕೆ
ಸೊ ಇದಕ್ಕೊಂದು ಬ್ರೇಕ್ ಬೀಳಬೇಕು.
ಹ್ಮ್
ಬಹುಶಃ ನೀವು ನೋಡಿದಿರ್ಬೋದು, ನಾನು ಮೊನ್ನೆ ಒಂದು ಮಧುಗಿರಿ ಮೋದಿಯವರ ಒಂದು ವಿಡಿಯೋ ಕೂಡ ನೋಡಿದೆ ನಾನು. ಅದರಲ್ಲಿ ಅವರು ತುಂಬ ಈ ವಿಚಾರವಾಗಿ ತುಂಬ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಎಲ್ಲರ ಹತ್ರ. ಅದರಲ್ಲಿ ಜನನೇ ಇಲ್ಲ ಧರ್ಮಸ್ಥಳದಲ್ಲಿ, ಜನರ ಎಂತ ಹೇಳ್ತಾರೆ ಬರುವುದು, ಜನರು ಸ್ವಲ್ಪ ಕಡಿಮೆ ಆಗಿದ್ದಾರೆ. ಸೊ ಈ ಥರದ ಸಂದೇಹಗಳು ಎಲ್ಲರ ತಲೆಯಲ್ಲಿ ಸಹ ಇದೆ, ಇಲ್ಲ ಅಂತ ನಾವು ಹೇಳಿ, ನಾವು ಇಲ್ಲಿ ಪ್ರದೇಶದವರಾಗಿ ನಾವು ಅದನ್ನು ಬಿಟ್ಟು ಕೊಡಲಿಕ್ಕೆ ನಾವು ರೆಡಿ ಇಲ್ಲ.
ಓಕೆ ಓಕೆ
ಬಟ್ ಬೇರೆ ಪ್ರದೇಶಗಳಲ್ಲಿ ತುಂಬ ಜನರು, ಈಗ ಒಂದು ನಾವು ಹೇಳೋದು 50% ಜನಗಳು ಇದನ್ನು ಒಪ್ಪಿಕೊಂಡ್ರೆ ಇನ್ನೂ ಅಷ್ಟೇ ಸಮಪಾಲಿನ ಜನಗಳು ಇದನ್ನು ವಿರೋಧಿಸುವವರು ಕೂಡ ಇದ್ದಾರೆ.
ಹ್ಮ್
ಸೊ ಅಂಥವರ ಡೌಟ್ಗಳನ್ನು ಕ್ಲಿಯರ್ ಮಾಡುವಂತಹದ್ದು ಸರ್ಕಾರದ ಆದ್ಯ ಕರ್ತವ್ಯ, ಅದು ಮಾಡಲೇಬೇಕು.
ಓಕೆ ಓಕೆ ಅರುಣ್ ಸರ್, ಈಗ SIT ತನಿಖೆಯ ಆದೇಶವನ್ನು ತಾವು ಸ್ವಾಗತಿಸಿದ್ರಿ BJP ಅವರು. ಆದರೆ ಈಗ ಇದೊಂದು ಷಡ್ಯಂತ್ರ ಅಂತ ಹೇಳಿ ನೇರವಾಗಿ ಆರೋಪವನ್ನು ಮಾಡ್ತಾ ಇದ್ರಿ SIT ತನಿಖೆಯ ಮುಖಾಂತರವಾಗಿ. ಸೊ ಏನು ಅಂತ ಹೇಳಿ? ಹ್ಮ್
SITಯನ್ನು ರಚಿಸಿದ್ದು ಯಾರು?
ಹ್ಮ್ ಸರ್ಕಾರ, ರಾಜ್ಯ ಸರ್ಕಾರ.
ಸರ್ಕಾರ ರಚಿಸಿದ್ದು.
ಹ್ಮ್
ಈಗಷ್ಟೇ ಒಂದು ಸಣ್ಣ ಮಿಸ್ಇನ್ಫಾರ್ಮೇಷನ್ ಬಂತು ಏನಂತ ಹೇಳಿದರೆ, ಅದನ್ನು ನೇರವಾಗಿ ಹೈಕೋರ್ಟಿಗೆ ಮಾತ್ರ ಸಲ್ಲಿಸಲಿಕ್ಕಾಗುತ್ತೆ, ಕೋರ್ಟಿಗೆ ಅಂತ.
High court Belthangady judicial
ವಿಷಯ ಅಂತ ಅಲ್ಲ, ಒಂದು ನಿಮಿಷ. ವಿಷಯ ಅಂತ ಹೇಳಿದರೆ, ಯಾರು SITಯನ್ನು ರಚನೆ ಮಾಡ್ತಾರೋ ಅವರಿಗೆ ರಿಪೋರ್ಟನ್ನು ಸಲ್ಲಿಸುವಂಥದ್ದು.
ಹ್ಮ್ ಹ್ಮ್ ಹ್ಮ್
1973 CRPC ಏನು ಬಂತು, 173/8 ಆ್ಯಕ್ಟ್ ಸೆಕ್ಷನ್ನ ಪ್ರಕಾರ SITಗೆ ಒಂದು ವಿಶೇಷವಾಗಿರತಕ್ಕಂಥದ್ದು ಮೊದಲಿನಿಂದ ಏನು ಇಲ್ಲ, ಬಂದಿರತಕ್ಕಂಥದ್ದು ತನಿಖಾಧಿಕಾರ ಈ ಸಂದರ್ಭದಲ್ಲಿ.
ಹ್ಮ್ ಹ್ಮ್
ಹೀಗಿರುವಾಗ ಸರ್ಕಾರ ಏನಾದರೂ SITಯನ್ನು ರಚನೆ ಮಾಡಿದರೆ ಅದರ ವರದಿಯನ್ನು ತೆಗೆದುಕೊಳ್ಳುವಂಥದ್ದು, ಕೊಡುವಂಥ ಅಧಿಕಾರ ಸರ್ಕಾರಕ್ಕೆ.
ಹ್ಮ್
ಹೈಕೋರ್ಟ್ ಮಾಡಿದರೆ ಹೈಕೋರ್ಟಿಗೆ, ಸುಪ್ರೀಂ ಕೋರ್ಟ್ ಮಾಡಿದರೆ ಸುಪ್ರೀಂ ಕೋರ್ಟಿಗೆ, ಇದು ಇರುವಂಥದ್ದು.
ಹ್ಮ್
ಇನ್ನು ಇಲ್ಲಿ ಮುಖ್ಯವಾಗಿ ಭಾರತೀಯ ಜನತಾ ಪಾರ್ಟಿ ಏನು ಹೇಳುತ್ತಾ ಇದೆ, ನಾವು ಈ SITಯನ್ನು ಸ್ವಾಗತ ಮಾಡಿದ್ದೇವೆ ಡೇ 1ನಿಂದ.
ಹ್ಮ್ ಓಕೆ.
ಆದರೆ Congress ರಾಜ್ಯ ಸರ್ಕಾರ ಫೇಲ್ ಆದದ್ದು ಎಲ್ಲಿ ಅಂತ ಹೇಳಿದರೆ, ಈ ಸುಳ್ಳು ನೆರೇಟಿವ್ಗಳನ್ನು ಸೃಷ್ಟಿಸಿ
ಹ್ಮ್
ಯಾರಿಗೆ ಅನ್ಯಾಯವಾಗಿದೆಯೋ ಅವರಿಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ಹೇಳಿ ಆ ಒಂದು ಹೆಸರಿನಲ್ಲಿ ನ್ಯಾಯ ದೊರಕಬೇಕು ಖಂಡಿತವಾಗಿ. ಇವಾಗಲೂ ಹೇಳ್ತಿದ್ದೀವಿ, ಯಾರು ಬೇಕಾದ್ರೂ ಇರಲಿ, ಅವರಿಗೆ ಜೈಲಿಗಟ್ಟಿ ಅವರನ್ನು ಶಿಕ್ಷೆಗೊಳಪಡಿಸಿ ನ್ಯಾಯ ಸಿಗಬೇಕು. ಆದರೆ ಇದರ ಮುಖೇನ ಈ ಕಮ್ಯುನಿಸ್ಟ್ ಹಿನ್ನೆಲೆ ಇರತಕ್ಕಂಥವರು, ಈ ಕ್ಷೇತ್ರದ ಮೇಲೆ ನಂಬಿಕೆ ಇರದಂಥವರು ಆಟ ಆಡ್ತಾ ಇದ್ದಾರೆ. ಜನರಿಗೆ ಎಲ್ಲರಿಗೂ ಇರತಕ್ಕಂಥ ದುಃಖ ಏನು ಅಂತ ಹೇಳಿದರೆ, ನೀವು ತನಿಖೆ ಮಾಡ್ರಪ್ಪ, ಯಾರು ಬೇಡ ಅಂತ ಹೇಳಿದರೆ, ಆದರೆ ಧರ್ಮಸ್ಥಳದ ಹೆಸರನ್ನು ಯಾಕೆ ಅಷ್ಟೊಂದು ಗಲೀಜು ಮಾಡ್ತಾ ಇದ್ದೀರಿ?
ಹ್ಮ್
ವಿದೇಶಿ ಚಾನೆಲ್ಗಳಲ್ಲಿ ಧರ್ಮಸ್ಥಳ ಅಂತ ಹೇಳಿ ಉಚ್ಚಾರ ಮಾಡ್ಲಿಕ್ಕೆ ಬರೆದಿದ್ರು ಕೂಡ ಅಲ್ ಜಜೀರಾ ಚಾನೆಲ್ಗಳಲ್ಲಿ ಅದರ ವರದಿಗಳು ಬರ್ತವೆ. ಆ ಪಾಕಿಸ್ತಾನಿ ಮೀಡಿಯಾಗಳಲ್ಲಿ ಹೇಳ್ತಾ ಇದ್ದಾರೆ 1000 ಹೆಣ್ಣು ಮಕ್ಕಳನ್ನು ರೇಪ್ ಅಂಡ್ ಮರ್ಡರ್ ಮಾಡಿದ್ದಾರೆ ಧರ್ಮಸ್ಥಳದಲ್ಲಿ ಅಂತೇಳಿ. ಅಂದ್ರೆ ಈ ಜನರ ಮನದ ಮಾನಸ್ಯದಲ್ಲಿ ಈ ಸುಳ್ಳು ನರೇಟಿವ್ ಅನ್ನು ಈಗಾಗಲೇ ಹುಗಿದಿಟ್ಟಾಗಿದೆ ಇದಲ್ವಾ?
ಅಲ್ಲ, ಅದಕ್ಕೆಲ್ಲ ಕಾರಣ ಸರ್ಕಾರ ಹೇಗಾಗುತ್ತೆ ಸರ್?
ಇದನ್ನು ಹ್ಯಾಂಡಲ್ ಯಾಕೆ ಮಾಡಲಿಲ್ಲ ಸರ್ಕಾರ? ಮೊದಲಿನಿಂದ ಯಾಕೆ ಮಾಡಲಿಲ್ಲ? ಸುಳ್ಳು ನರೇಟಿವ್ಗಳನ್ನು ಸೃಷ್ಟಿ ಮಾಡ್ತಾ ಇರಬೇಕಾದ್ರೆ, ಉದಾಹರಣೆಗೆ 2-3 ತಿಂಗಳ ಹಿಂದೆ ಏನೋ ನಮ್ಮ ಜಿಲ್ಲೆಯಲ್ಲಿ ಆಗಿರತಕ್ಕಂಥ ಮರ್ಡರ್ ಆಗಿತ್ತು ದುರದೃಷ್ಟವಶಾತ್.
ಹ್ಮ್ ಹ್ಮ್
ಅದರ ನಂತರ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಷ್ಟು ವಿಚಾರಗಳು ಬಂದಿತ್ತು. ಹಿಂದೂ ಕಾರ್ಯಕರ್ತರ ಸಾಮಾಜಿಕ ಜಾಲತಾಣ ಹುಡುಕಿ ಹುಡುಕಿ 50+ ಜನರನ್ನು ಸುಮೋಟೋ ಹಾಕುವ ಮುಖಾಂತರ ತನಿಖೆಗೆ ಒಳಪಡಿಸಿದ್ರು.
ಹ್ಮ್
ಸ್ವಾಗತ ರೀ, ಏನು ತಪ್ಪಂತ ಹೇಳ್ತಿಲ್ಲ.
ಹ್ಮ್
ಆದ್ರೆ ಈ ವಿಚಾರದಲ್ಲಿ ಯಾಕೆ ಹಿಂದೂ ಸಮಾಜ ಸುಮ್ಮನೆ ಇರ್ತದಂತನೋ, ಅಥವಾ ಧರ್ಮಸ್ಥಳಕ್ಕೆ ಆಗಿರುವಂಥದ್ದು ವಿಚಾರ ಅಲ್ವಾ, ಸುಮ್ಮನೆ ಇರ್ತಾರೆ ಅನ್ನುವಂಥದ್ದನ್ನು ಈ ಒಂದು ಕಾರಣದಿಂದ ನೀವು ಇಷ್ಟೊಂದು ಒಂದು ಡೀಪಾಗಿ ಆಲೋಚನೆ ಮಾಡಲಿಲ್ಲ, ನೀವು ಹಾಗೆ ಬಿಟ್ಬಿಟ್ರಿ.
ಹ್ಮ್
ಧರ್ಮಸ್ಥಳದ ಹೆಸರು ಹೇಳಿಕೊಂಡು ಧರ್ಮಸ್ಥಳದ ಮೇಲ್ಗಡೆ ಡಿ ಫಾರ್ ಏನೇನೋ ಅದಕ್ಕೆ ಸ್ಲೋಗನ್ಗಳನ್ನು ಕೊಡ್ತಾ ಸಾಮಾಜಿಕ ಜಾಲತಾಣದಲ್ಲಿ ಅವ್ಯಾಹತವಾಗಿ ಮಾತನಾಡ್ತಾ ಹೋದರು.
ಹ್ಮ್
ಏನು ಕಂಟ್ರೋಲ್ ಮಾಡಲಿಲ್ಲ ಸರ್. ನಮ್ಮಲ್ಲಿ ಆರ್ಟಿಕಲ್ ವಾಕ್ ಸ್ವಾತಂತ್ರ್ಯ ಇದೆ, ಆದರೆ ಒಂದು ತೇಜೋವಧೆ ಮಾಡುವಂಥ ಒಂದು ಹುನ್ನಾರ ಇಟ್ಕೊಂಡು ಇದನ್ನು ಬಳಸ್ಕೊಂಡು ಮಾಡ್ತಾ ಇದ್ದಾರಲ್ಲ,
ಓಕೆ. ಹ್ಮ್
ಆವಾಗ ಜನರಿಗೆ ಆಕ್ರೋಶ ಬರೋದು ಸಹಜ. SIT ಮಾಡಿದ್ರಿ, ಅಲ್ಲಲ್ಲಿ ಗುಂಡಿ ಅಗ್ದಿರಿ, ಯಾರಾದರೂ ಮಾತಾಡಿದ್ರೇನೋ? ಇಲ್ಲ, ಏನೂ ಸಿಗಲಿಲ್ಲ. ಅದರ ಮೇಲೆ ಇನ್ನು ಮಧ್ಯದಲ್ಲಿ ನಮ್ಮ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು ಕೇಳ್ತಾರೆ, ಈ ಕಮ್ಯುನಿಸ್ಟರು ತುಂಬ ಒತ್ತಡ ಇತ್ತು ಅದಕ್ಕೋಸ್ಕರ ಮಾಡಿದ್ರು ಅಂತ.
ಹ್ಮ್ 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 ಓಕೆ, ಎಸ್.
ಹೌದಲ್ವಾ? ನಾವು ಹೇಳಿದ್ವಾ?
ಹ್ಮ್
ಮತ್ತು DKಶಿ ಅವರು ಹೇಳ್ತಾರೆ ಏನೋ ಒಂದು ಷಡ್ಯಂತ್ರ ಇದೆ ಅಂತ.
ಷಡ್ಯಂತ್ರ. ಹ್ಮ್
ಏನು ಷಡ್ಯಂತ್ರ ಮುಂದಿನ ಭಾಗದಲ್ಲಿ ನಾನು ಹೇಳ್ತೀನಿ
ಓಕೆ. ಅಲ್ಲ, ಈಗ ತಾವು ಹೇಳೋ ಪ್ರಕಾರ ಸರ್ಕಾರದ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಮೀಲಾಗಿರುವಂಥ ಸಾಧ್ಯತೆಗಳಿದೆ, ಸರ್ಕಾರನೇ ಎಲ್ಲವೂ ಕೂಡ ಮಾಡಿರುವಂಥದ್ದು ಅನ್ನುವಂಥ ಆರೋಪವನ್ನು ತಾವು ಮಾಡ್ತಾ ಇದ್ದಾರೆ.
ನೋಡಿ. ಉತ್ತರದಾಯಿತ್ವ ಯಾರದು ಅಂತ ಹೇಳಿದ್ರೆ ಸರ್ಕಾರದ್ದೇ.
ಹ್ಮ್ ಅಲ್ಲ, ಹಾಗಾದ್ರೆ ಅಂದ್ರೆ SIT ತಂದಿರುವಂಥದ್ದೇ ತಪ್ಪು ಅಂತಾನ?
ಯಾಕೆ? ಇಡೀ ಆಡಳಿತ ಯಂತ್ರ ಅವರ ಕೈಯಲ್ಲಿದೆ. ಈ ವಿಚಾರ ಬಹಳ ಚೆನ್ನಾಗಿ ಹ್ಯಾಂಡಲ್ ಮಾಡ್ಬೋದಿತ್ತು. ಆದರೆ ಎಷ್ಟೊಂದು ಲೂಪ್ ಹೋಲ್ಸ್ಗಳು ಅಂತ ಹೇಳಿದರೆ ಎಷ್ಟೊಂದು ನೋಡಿ ಸರ್, ಒಂದು ಪೊಲೀಸ್ ಭಾಷೆಯಲ್ಲಿ ನೀವೇ ಒಂದು ನಿಮಗೆ ಏನಾದರೂ ವಿಕ್ಟಿಮ್ ಆಗಿದೆ ಅಂತ ಹೇಳಿ ನೀವು ಪೊಲೀಸ್ ಸ್ಟೇಷನ್ಗೆ ಮೊದಲು ಹೋದಾಗ ಪೊಲೀಸರು ಮೊದಲೇ ನಿಮ್ಮನ್ನೇ ತನಿಖೆ ಮಾಡ್ತಾರೆ.
ಅಲ್ಲ, BJP ಹೇಳೋ ಪ್ರಕಾರ ಹ್ಮ್ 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 ಓಕೆ.
ಇವನು ಬಂದಿರ್ತಕ್ಕಂಥವನು ಸೊಬಗನೋ ಅಂತ ನಿಮಗೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ, ಒಂದಷ್ಟು ಜಡ್ಜ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ತದನಂತರ ನೀವು ಹೇಳ್ತಾ ಇರುವಂಥದ್ದು ಹೌದು ಅಲ್ಲೋ ಮೇಲ್ನೋಟದಲ್ಲಿ ನೋಡಿ ನಂತರ ಮುಂದಿನ ತನಿಖೆಯೋ FIR ಮಾಡಿಕೊಂಡು ಮುಂದಕ್ಕೆ ಹೋಗ್ತಾರೆ. ಇದು ಏನಲ್ಲ, ನೀವು ಉದಾಹರಣೆಗೆ ಇವಾಗ ಯಾರು ಸುಜಾತ ಭಟ್ ಅವರ ಕೇಸ್ನಲ್ಲಿ ನೋಡ್ಬೋದು, ಇಷ್ಟೊಂದು ಕ್ವಶನ್ಗಳು, ಒಂದು ಫೋಟೋ ಕೂಡ ಇಲ್ಲ ಅದರಲ್ಲಿ, ಕಸ್ತೂರ್ಬಾ ಮೆಡಿಕಲ್ನಲ್ಲಿ ಕಾಲೇಜ್ನಲ್ಲಿ ಏನೇನೂ ಇಲ್ಲ.
ಅಲ್ಲ, ಅದಕ್ಕೆ ಪರಮೇಶ್ವರ್ ಅವರು ಕೂಡ ಉತ್ತರ ನೀಡಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಅದರ ಮೇಲ್ಗಡೆ ಏನು ಅನನ್ಯ ಭಟ್ ಅವರಿಗೆ ನಿಜವಾಗಿ ಅಂಥ ಏನಾದರೂ ಅವ್ರು ಹೇಳಿದ ದೌರ್ಜನ್ಯ ಆದರೆ ಖಂಡಿತವಾಗಿ ನಾವು ಅವರೊಟ್ಟಿಗೆ ನಿಲ್ಲಬೇಕು, ಅವ್ರಿಗೆ ನ್ಯಾಯ ಸಿಗಲೇಬೇಕು, ಅದಕ್ಕೆ ಎರಡು ಮಾತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ನಮ್ಮ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಈ ರೀತಿ ಶಸ್ತ್ರತ್ಯಾಗ ಮಾಡಿ ನಿಂತಿದೆಯೋ, ಯಾರ ಒತ್ತಡ ಇದೆ ಅದನ್ನಾದರೂ ಹೇಳ್ಬೋದಲ್ವಾ?
ಹ್ಮ್ ಅಲ್ಲ, ತಾವು ಸರ್ಕಾರದ ಲೂಪ್ ಹೋಲ್ಸ್ ಅಂತ ಹೇಳ್ತಾ ಇದ್ರೆ, ಹಾಗಾದ್ರೆ ಸರ್ಕಾರ ಯಾವ ರೀತಿಯಾದಂಥ ಕ್ರಮ ಕೈಗೊಳ್ಳಬೇಕಿತ್ತು BJP ಅವರ ಪ್ರಕಾರ, ರಾಜ್ಯ ಸರ್ಕಾರ?
ಯಾವ ರೀತಿ ಈ ಕಳೆದ ಇದರಲ್ಲಿ ನಾನು ಈಗಲೇ ಹೇಳಿದೆ, ಸುಮೋಟೋ ಹಾಕ್ಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಯಾರು ಅವ್ಯಾಹತವಾಗಿ ದುರಾಚಾರವನ್ನು ಹಬ್ಬಿಸ್ತಾ ಇದ್ದಾರೋ, ಅನಾವಶ್ಯಕವಾಗಿ ಹಬ್ಬಿಸ್ತಾ ಇದ್ದಾರೋ ಅವರ ಮೇಲೆ ಕಡಿವಾಣ ಹಾಕಬೇಕಲ್ವಾ?
ಹ್ಮ್ ಹ್ಮ್
ಒಂದಿಬ್ಬರನ್ನಾದರೂ ತನಿಖೆಗೆ ತೆಗೆದುಕೊಂಡು ಬಂದು, ಬೇಡರಿ ನಮ್ಮ ಹತ್ರ ಸಾಕ್ಷಿ ಇದೆ, ಮೊಬೈಲ್ನಲ್ಲಿ ಸಾಕ್ಷಿ ಇದೆ, ಲ್ಯಾಪ್ಟಾಪಲ್ಲಿ ಸಾಕ್ಷಿ ಇದೆ, ಅಲ್ಲಿದೆ ಇಲ್ಲಿದೆ ಅಂತ ಎಲ್ಲ ಹೇಳ್ಕೊಂಡು ಹೇಳ್ಕೊಂಡು ಬಂದ್ರಲ್ಲ, ಅವರನ್ನಾದರೂ ಒಂದು ವಾರೆಂಟೋ ಸಮನ್ಸ್ ನೀಡಿ ಕರೆಸಿಕೊಂಡು ಏನಪ್ಪ ಸಾಕ್ಷಿ ಇದೆ ಕೊಡು ಹೇಳ್ಬೋದಲ್ಲ. ಇದಲ್ವ ನ್ಯಾಯ ಪ್ರಕ್ರಿಯೆ? ಇದನ್ನು ನಾವು ಹೇಳ್ಕೊಡ್ಬೇಕಾ?
ಅಲ್ಲ, ಈ ದೂರುದಾರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತ ನ್ಯಾಯಾಲಯಕ್ಕೆ ತೆರಳಿ ಸೆಕ್ಷನ್ 180 ಮುಖಾಂತರ ತನ್ನ ಹೇಳಿಕೆಯನ್ನು ನೀಡಿರುವಂಥದ್ದು. ಅಂದ್ರೆ ಇಲ್ಲಿ ನ್ಯಾಯಾಲಯನೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಆದೇಶವನ್ನು ನೀಡಿರುವಂಥದ್ದು, ತನಿಖೆ ನಡೆಯಲಿ ಅಂತ ಹೇಳಿ. ಸೊ ಸರ್ಕಾರಕ್ಕೂ ಇದಕ್ಕೂ ಹೇಗೆ ಸಂಬಂಧ ಒಪ್ಪಿಸುವಂಥದ್ದು?
SIT ಮಾಡಿದವರು ಯಾರು?
ಸರ್ಕಾರ.
ನೀವು ಸರ್ಕಾರ ಏನು ಹೇಳ್ಬೋದಿತ್ತು ಅಥವಾ ನ್ಯಾಯಾಲಯ ಏನು ಹೇಳುತ್ತೆ?
ಹ್ಮ್ ಹ್ಮ್
ಹೋಗಿ ಇದ್ರ ಮೇಲೆ ಒಂದು FIR ಮಾಡಿಕೊಂಡು ಪೊಲೀಸ್ ತನಿಖೆ ಆಗಲಿ ಅಂತ ಆಯಿತು.
ಓಕೆ.
ಈಗ ಸರ್ಕಾರನೇ ಇದಕ್ಕೆ SIT ಅನ್ನು ನಿರ್ಮಾಣ ಮಾಡಿದೆ, ಸ್ಪೆಷಲ್
ಹ್ಮ್ ಓಕೆ ಓಕೆ.
ಅಲ್ಲ,
ಇನ್ವೆಸ್ಟಿಗೇಷನ್ ಟೀಮನ್ನು ತಂದಿದೆ.
ಇದನ್ನೀಗ ಮಾಡಿರುವಂಥದ್ದು belthangady ಜುಡಿಷಿಯಲ್ ಕೋರ್ಟು.
ಹ್ಮ್
ಸೊ ಇದರ ಏನು ಹೇಳ್ತಾರೆ, ಸರ್ಕಾರಕ್ಕೆ ಈ SIT formation ಮಾಡಲಿಕ್ಕೆ ಏನು ನೇಮಕ ಯಾರ್ಯಾರನ್ನು ಮಾಡ್ತಾರೋ ಅದಕ್ಕೆ ಒಂದು ನೇಮಕ ಮಾಡಲಿಕ್ಕೆ ಅವರಿಗೆ ಒಂದು ಅಧಿಕಾರ ಇರ್ತದೆ.
ಹ್ಮ್ ಹ್ಮ್
ಅದಾದ ಮೇಲೆ ಅವರಿಗೆ ಒಂದು ಸಂಪೂರ್ಣವಾದಂತಹ ಒಂದು ಫ್ರೀಡಮನ್ನು ಕೊಟ್ಟು ಬಿಡಬೇಕಾಗ್ತದೆ.
ಓಕೆ.
ಆಮೇಲೆ ಅವರು ರಿಪೋರ್ಟನ್ನು ಕೊಡುವಂಥದ್ದು ಸೇಮ್ ಜುಡಿಷಿಯಲ್ ಕೋರ್ಟಿಗೇ ಕೊಡುವಂಥದ್ದು, ಅದು ಬಿಟ್ಟು ರಾಜ್ಯ ಸರ್ಕಾರಕ್ಕೆ ಕೊಡುವಂಥದ್ದು ಕ್ರಮ ಇಲ್ಲ. ಯಾಕಂದರೆ ಇದನ್ನು ಮೊಹಂತಿ ಸಾಹೇಬ್ರೇ ಹೇಳಿದ್ದಾರೆ, ಅವರೇ ಹೇಳಿದ್ದಾರೆ, I am not liable to give to any state government ಅಂತ ಹೇಳಿ.
ಹ್ಮ್ ಹ್ಮ್
ಒಂದು ಎರಡನೇದು ಏನಂತ ಹೇಳಿದರೆ, ನೋಡಿ ಇವರು BJP ಹೇಳ್ತಾರೆ ಇವಾಗ ಅದು ಮಾಡಬೇಕಿತ್ತು, ಇದು ಮಾಡಿ.
ಹ್ಮ್ ಹ್ಮ್
ಬಹುಶಃ ಈ ಒಂದು ಪ್ರಕರಣ ನಮಗೆ 2012 ಈ ಸೌಜನ್ಯ ಪ್ರಕರಣ ಆಗುವ ಮುಂಚೆ ಇಂಥದ್ದನ್ನೆಲ್ಲ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಏನು ಇರಲಿಲ್ಲ.
ಹ್ಮ್ ಓಕೆ.
ಏನೋ ಒಂದು ಅಂತೆ ಅಂತ ಹೇಳಿ ಬಿಟ್ಟು ಬಿಡ್ತಾಯಿದ್ರು ಜನರು. ಓಕೆ, ಯಾವಾಗ ಈ ಥರದ ಊಹಾಪೋಹಗಳು ದೊಡ್ಡದಾಯಿತು ಅಂತ ಹೇಳಿದರೆ, ಈ ಸೌಜನ್ಯ ಪ್ರಕರಣ ಆದ ಮೇಲೆ ಅದಕ್ಕೆ ಹೋರಾಟಕ್ಕೆ ಇಲ್ಲದ ಯಾರ್ಯಾರು ಇದ್ದರೆ ಅವರೆಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗ್ತಾ ಬಂದರು.
ಹ್ಮ್ ಹ್ಮ್
ಮತ್ತು ಸೌಜನ್ಯ ಕೊಲೆ ಪ್ರಕರಣದ ಸಮಯದಲ್ಲಿ ಇದ್ದದ್ದು BJP ಸರ್ಕಾರ.
ಹ್ಮ್
ಬಹುಶಃ ಆ ಸಮಯದಲ್ಲಿ ಇದನ್ನೊಂದು ಸಮರ್ಪಕವಾಗಿ ತನಿಖೆ ನಡೆಸ್ತಾ ಇರ್ತಿದ್ರೆ ಬಹುಶಃ ಈ ಮಟ್ಟಿಗೆ ಇವತ್ತು ನಾವು ಏನು ನಾಚಿಕೆ ಇಡ್ತಿದ್ದೇವ ಈ ಥರದ ವಿಚಾರಗಳಲ್ಲಿ, ಬಹುಶಃ ಇದು ಆಗ್ತಿರಲಿಲ್ಲ ಅಂತ ಹೇಳುವಂಥದ್ದೊಂದು ವಿಚಾರ ಒಂದು.
ಹ್ಮ್ ಹ್ಮ್
ಎರಡನೇದೇನಂತ ಹೇಳಿದರೆ, ಈ ತನ್ಮಧ್ಯೆ Congress ಸರ್ಕಾರ ಕೂಡ ಬಂತು ಒಂದು, ಅದಾದ ಮೇಲೆ ಒಂದು BJP ಸರ್ಕಾರ ಕೂಡ ಬಂತು. ಅಟ್ಲೀಸ್ಟ್ ಆ ಟೈಮಿನಲ್ಲಿ ಆದರೂ ಕೂಡ BJP ಸರ್ಕಾರ ಇರುವಾಗ ಕೂಡ ಇದನ್ನು ಸ್ವಲ್ಪ ಏನೋ ಹ್ಯಾಂಡಲ್ ಮಾಡ್ಬೋದಿತ್ತಲ್ಲ. ಇದು ಈಗ ಏನಾಯ್ತು ಅಂತ ಹೇಳಿದರೆ, ಈ ಒಂದು ಏನೋ ಒಂದು ಸಣ್ಣ ಗಾಯ ಅದು ಕೆರೆದು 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 ಇವಾಗ ಕ್ಯಾನ್ಸರ್ ಮಟ್ಟಕ್ಕೆ ಬಂದು ನಿಂತಿದೆ ಇವಾಗ.
ಹ್ಮ್.
ಸೊ ಬಹುಶಃ ಅದೇ ಸಮಯದಲ್ಲಿ ಎಲ್ಲಿಯಾದರೂ ಅದಕ್ಕೆ ಒಂದು ವ್ಯವಸ್ಥೆ ಮಾಡ್ತಿದ್ರೆ ಈ ಮಟ್ಟಕ್ಕೆ ಇದು ಬರ್ತಾ ಇರಲಿಲ್ಲ ಅಂತೇಳಿ ನಮ್ಮದೊಂದು ಅನಿಸಿಕೆ.